ಹಲೋ, ನಮಸ್ಕಾರ ಎಲ್ಲರಿಗೂ. Smile peace with me Supriyathin ಚಾನಲ್ಗೆ ಎಲ್ಲರಿಗೆ ಸ್ವಾಗತ. ಇವತ್ತೊಂದು ಸಿಂಪಲ್ ಆಗಿರುವಂತಹ Pathrode ರೆಸಿಪಿಯನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತೇನೆ. ಮೊದಲಿಗೆ ರಾತ್ರಿ ನಾವು 2 ಗ್ಲಾಸ್ ಆಗುವಷ್ಟು ಕುಚ್ಚಿಗಕ್ಕಿಯನ್ನು ನೆನೆಸಿ ಹಾಕಿಟ್ಕೊಂಡ್ವಿ. ಬೆಳಿಗ್ಗೆ ಅದನ್ನು ನೀಟಾಗಿ ತೊಳ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಹಿಡಿಯಷ್ಟು ತೆಂಗಿನಕಾಯಿ, ಅದೇ ರೀತಿಯಾಗಿ ಕೊತ್ತಂಬರಿ ಸ್ವಲ್ಪ, ಜೀರಿಗೆ ಸ್ವಲ್ಪ, ಅರಿಶಿನ ಹುಡಿ, ಹುಳಿ, ಖಾರ, ಬೆಲ್ಲ ಈ ಮೂರನ್ನು ನಾವು ಬ್ಯಾಲೆನ್ಸ್ ಮಾಡಿ ಹಾಕ್ಕೊಳ್ಬೇಕಾಗ್ತದೆ. ಸೊ ಇದೆಲ್ಲವನ್ನು ನಾವು ಹಾಕ್ಕೊಂಡು ಅದಾದ ನಂತರ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು, ನುಣ್ಣಗೆ ರುಬ್ಕೊಳ್ಬೇಕು. Pathrode ರೆಸಿಪಿ ಅಂತೂ ನನಗೆ ಇಲ್ಲಿ ಬಂದ ಮೇಲೆ ತುಂಬ ಇಷ್ಟ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನೋಡ್ಬೋದು ನೀವು, ಈ ಹದಕ್ಕೆ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಅದಾದ ನಂತರ ನಾವು ಮೊದಲೇ ಎಲೆಯನ್ನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ. ಇದಕ್ಕೆ ಸ್ವಲ್ಪ ಹುಳಿ ನೀರಲ್ಲಿ ಹಾಕಿಟ್ವಿ ನಾವೊಂದು ಅರ್ಧ ಗಂಟೆ ಅಷ್ಟೊತ್ತು. ಏನಾದರೂ ಸ್ವಲ್ಪ ತುರಿಸುವ ಅಂಶ ಏನಿದೆಯೋ ಅದೆಲ್ಲ ಸಹ ಹುಳಿ ನೀರಲ್ಲಿ ಹಾಕಿ ಇಟ್ಟುಕೊಳ್ಳೋದ್ರಿಂದ ಅದು ಹೋಗ್ತದೆ. ನಾವು ಮೊದಲೆಲ್ಲ ಮನೆಯಲ್ಲಿ ಇದನ್ನು ಮಾಡಿಕೊಳ್ಳುವಂಥದ್ದು ಇಲ್ಲ, ಮಾಡಿಕೊಳ್ಳುವಂಥದ್ದು ಕಡಿಮೆ ಅಲ್ಲ, ಮಾಡಲೇ ಇಲ್ಲ. ಯಾಕೆ ಹೇಳಿದರೆ ಒಂದೇನು ಭಯ ಹೇಳಿದರೆ ತುರಿಸ್ತದೆ ಅಂತ ಹೇಳುವಂಥ ಒಂದು ಭಯ. ಅದಾದ ನಂತರ ಯಾವ ಎಲೆ, ಅದರಲ್ಲಿ ಒಂದು 2-3 ವೆರೈಟಿ ಎಲೆ ಉಂಟು ಹೇಳ್ತಾರೆ, ಕೆಲವೆಲ್ಲ ತುಂಬ ತುರಿಸ್ತದಂತೆ. ಸೊ ಹಾಗಾಗಿ ಈ ರೆಸಿಪಿಯನ್ನು ನಾನು ಟೇಸ್ಟ್ ಮಾಡಿರುವಂಥದ್ದು ಬಹಳ ಕಡಿಮೆ. ಔಟ್ಸೈಡ್ ಎಲ್ಲಿ ಸಹ ನನಗೆ ತಿಂದಂಥ ನೆನಪೇ ಇಲ್ಲ. ಆ್ಯಕ್ಚುಲಿ ನಾನು ಕೇಳಿದ್ದೇನೆ, ಬಟ್ ತಿಂದಿರಲಿಲ್ಲ. ಸೊ ನಾನು ನನ್ನ ಗಂಡನ ಮನೆಗೆ ಬಂದ ಮೇಲೆ ಅತ್ತೆ ನನಗೆ ಇದನ್ನು ಸುಮಾರು ಸತಿ ಮಾಡಿಕೊಟ್ಟಿದ್ದಾರೆ. ಬಹಳ ಇಷ್ಟ ಆಗುವಂಥ ರೆಸಿಪಿ. ಅದೇ ರೀತಿಯಾಗಿ ಯಾವುದೇ ತುರಿಸುವಂಥ ಪ್ರಾಬ್ಲಮ್ ಏನೂ ಆಗಲಿಲ್ಲ. ಲಾಸ್ಟ್ ವೀಕ್ ಸಹ ಇದನ್ನು ಅತ್ತೆ ಮಾಡಿದರು. ನೋಡುವಾಗಲೇ ಖುಷಿ ಆಗ್ತಾ ಉಂಟು. ಈ ರೀತಿಯಾಗಿ ಎಲೆಯನ್ನು ಒಂದರ ಮೇಲೆ ಒಂದು ಇಟ್ಟು ನಾವು ಏನು ರೆಡಿ ಮಾಡಿಕೊಂಡಿದ್ವಿ ಆ ಪೇಸ್ಟ್ ಅದನ್ನು ನೀಟಾಗಿ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಅಂತೇಳಿದರೆ ಎಲೆ ಕಾಣದಷ್ಟು ನಾವು ಹಿಟ್ಟನ್ನು ಅದನ್ನು ಕವರ್ ಮಾಡ್ತಾ ಬರಬೇಕು. ಕೆಲವರು 4-5 ಲೇಯರ್ ಇಡ್ತಾರೆ, ನಾವಿಲ್ಲಿ 3 ಎಲೆಯ ಲೇಯರನ್ನು ಇಟ್ಟು ಮಾಡಿಕೊಂಡ್ವಿ. ಹಿಟ್ಟನ್ನೆಲ್ಲ ನೀಟಾಗಿ ಹಾಕ್ಕೊಳ್ತಾ ಇದ್ದೇವೆ. ನೀವು ಖಂಡಿತ ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಬಹುದು. ಅಂತ ಹೇಳಿದರೆ ಕೆಲವರಿಗೆಲ್ಲ ಜಾಸ್ತಿ ತುರಿಸುವಂಥ ಪ್ರಾಬ್ಲಮ್ ಆಗ್ತದೆ, ಕೆಲವರಿಗೆ ಆಗೋದಿಲ್ಲ. ಕೆಲವೊಂದು ಎಲೆಯಲ್ಲಿ ಸ್ವಲ್ಪ ತುರಿಸ್ತದಂತೇಳಿ ಹೇಳಿ ಕೆಲವರು ಅವಾಯ್ಡ್ ಮಾಡ್ತಾರೆ. ಅದು ಎಲೆನ ಯಾವ ರೀತಿ ನೋಡಬೇಕು ಹೇಳಿ ನನಗೆ ಅತ್ತೆ ಹೇಳಿಕೊಟ್ಟಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ಈಗ ನನಗೆ ಫುಲ್ ಅರ್ಥ ಆಗಿದೆ ಹೇಗೆ ಇರಬೇಕು ಎಲೆ ಅಂತೇಳಿ. ಸೊ ಹೀಗೆ ಎಲೆ ಕಾಣದ ರೀತಿಯಲ್ಲಿ ನೀವು ಎಲ್ಲ ಹಿಟ್ಟನ್ನು ಸಹ ಕವರ್ ಮಾಡಿಕೊಳ್ಬೇಕು ನೀಟಾಗಿ. ನೋಡ್ತಿದ್ದೀರಲ್ಲ ಈ ರೀತಿಯಾಗಿ ನಾವೊಂದು ಇಲ್ಲಿ 2 ಪತ್ರೊಡೆದು ಇದನ್ನು ಪ್ರಿಪೇರ್ ಮಾಡಿಕೊಂಡ್ವಿ. ಅದಾದ ನಂತರ ಒಂದು ಪಾತ್ರೆಗಿಟ್ಟು ಸ್ಟೀಮಿಗಿಡುವ. ಅರ್ಧ ಗಂಟೆ ಅಂತೂ ಸ್ಟೀಮಿಗೆ ಇಲ್ಲಿ ಇಡಬೇಕಾಗ್ತದೆ. ಯಾಕೆ ಹೇಳಿದರೆ ಸ್ವಲ್ಪ ಹೀಗೆ ದಪ್ಪ ಇರ್ತದಲ್ಲ, ಅದು ನೀಟಾಗಿ ಬೇಯಬೇಕಲ್ವ. ಸೊ ಒಂದು ಅರ್ಧ ಗಂಟೆ ಅಷ್ಟು ಹೊತ್ತು ನಾವಿಲ್ಲಿ ಸ್ಟೀಮಲ್ಲಿ ಇಟ್ಟಿದ್ವಿ, ನೋಡಬಹುದು. ಈಗ ನನ್ನ one of the favourite recipe ಅಂತೇಳಿ ಹೇಳ್ಬೋದು ಪತ್ರೊಡೆ. ಅಪರೂಪಕ್ಕೆ ಮಾಡಿ ತಿನ್ನಬೇಕು, ಬಹಳ ಟೇಸ್ಟಿಯಾಗಿರ್ತದೆ. ಇದನ್ನು ನಾವು ಎರಡು ವಿಧದಲ್ಲಿ ಮಾಡ್ಕೊಳ್ತೇವೆ. ಒಂದು ಇದನ್ನು ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ವಿ, ಮತ್ತೊಂದು ಸ್ವಲ್ಪ ಚಿಕ್ಕ ಚಿಕ್ಕ ತುಂಡುಗಳಾಗಿ ಇಲ್ಲಿ ನಾವು ರೆಡಿ ಮಾಡ್ಕೊಂಡಿದ್ವಿ. ಸ್ಲೈಸ್ ಆಗಿ ಕಟ್ ಮಾಡಿದ್ದನ್ನು ಒಂದು ತವದಲ್ಲಿ ತುಪ್ಪ ಹಾಕಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಖತ್ತಾಗಿರ್ತದೆ, ಟೇಸ್ಟಿ. ಇದು ಇನ್ನೊಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ಯೂಸ್ ಮಾಡ್ಬೋದು. ಸೊ ಈ ರೆಸಿಪಿಯನ್ನು ನೀವು ಖಂಡಿತ ಟ್ರೈ ಮಾಡಿ. Thank you so much.